ಅದು ಒಂದ್ಸಲ ಸೆಟ್ ಆದ್ರೆ ಅಷ್ಟು ಇರುದಿಲ್ಲ.
ಇಲ್ಲ ಇಲ್ಲ, ಮೈನ್.
ಇವಾಗ ಸಾಯಂಕಾಲ ಅಣ್ಣ ಹಿಡ್ಕೊಂಕೆಲ್ಲ ಒಳ್ಳೆ ವ್ಯವಸ್ಥೆ ಇತ್ತು. ತಂದೂರಿ ಮಾಡಿ ಈ ತರನೇ ಮಾಡ್ಕ. ಅದಕ್ಕೆ ಇವತ್ತು ಒಂದು 4 ಕೆಜಿ ಕೋಳಿ ತಂದಿತ್ತು. ಸಾಯಂಕಾಲ ಒಂದು ಒಳ್ಳೆ ಒಂದು ಸಣ್ಣ ಸಣ್ಣ ಮಟ್ಟದ ಪಾರ್ಟಿ, ದೊಡ್ಡದಂತ ಇಲ್ಲ. ಈಗ ನಮ್ಮ ಮಾಮ ಬಂದಿರು, ಇದು 4 ಪ್ಯಾಕೆಟ್ ತಕ ಬಂದಿತ್ತು. ಇದೇ ಕಣಂಗಾಯ್ಕು. ಎಲ್ಲರಿಗೂ ಸ್ವಾಗತ ನಮ್ಮ ನಮ್ಮ ಲಾಟ್ಬುಟ್ ಕಿಚನಿಗೆ ಬನ್ನಿ.
ಕೋಳಿ ಮಿಕ್ಸ್ ಮಾಡಿರ್ಬೇಕಲ್ಲ, ನಾನು ಯಾವ್ದು ಪಾತ್ರೆ?
ಕೋಳಿ ದೊಡ್ಡ ದೊಡ್ಡ ಪೀಸ್.
ತಂದೂರಿ.
ತೊಳುವ ಫಸ್ಟಿಗೆ ಫಸ್ಟಿಗೆ ತೊಳಿ, ಇಲ್ಲೇ ತೊಳೆಯುವ. ಅಪರೂಪಕ್ಕೆ ನಮ್ಗೆ ಎಲ್ಲಾರು ಪಾರ್ಟಿ ಎಲ್ಲ ಮಾಡೋದು ಮನ್ಸಾರೆ ಈ ತರ ಎಲ್ಲ ಅಪರೂಪಕ್ಕೆ ಮಾಡುದು. ಅದಕ್ಕೆ ತಂದೂರಿದ್ದು ಮಾಡೋಕೆ ಇದೆಲ್ಲ ಇತ್ತು ಅಂತ ಗೆಂಡದಂಗ್ ಮಾಡೋಕಿತ್ತು, ಎಲ್ಲ ಐಟಮ್ ಎಲ್ಲ ಇತ್ತು ಅಲ್ಲಿ ಇತ್ಕೊಂಡು ತೋರ್ಸ್. ಇದು ಪೂರ ನಿಲ್ಲುದಿಲ್ಲ ಇದರಲ್ಲಿ. ಫಸ್ಟ್ ಲಾಯ್ಕ್ ಮಾಡಿ ಎಲ್ಲ ತೊಳ್ಕೊಂಡು, ಲಾಯ್ಕ್ ಮಾಡಿ ತೊಳ್ಕೊಂಡು ಇಲ್ಲಿಟ್ಟು ತೊಳೆದೆಲ್ಲ ಒಂಚೂರು ಒಕ್ಕ ಸಾಕು, ಕ್ಲೀನ್ ಆಗಿ ಕ್ಲೀನ್ ಕಣ್. ಇವಾಗ ಸಾಯಂಕಾಲ ಅಣ್ಣ ಎಂತ ನಾ ತೊಳಿತಿದ್ದೆ. ನಾವು ತಂದೂರಿ ಎಲ್ಲ ಅಪರೂಪಕ್ಕೆ ಮಾಡುದು, ಎಲ್ಲ ಮಾಡುದಿಲ್ಲ ಕಮ್ಮಿ. ಇವತ್ತೆಲ್ಲ ಒಟ್ಟಾಯಿರು, ಇವತ್ತು ಶನಿವಾರ ಅಲ್ಲ, ಮತ್ತೆ ಎಲ್ಲ ಅಪರೂಪಕ್ಕೊಂದು ಹಿಂಗೆ ಮಾಡುವ ಅಂತ. ಮತ್ತೆ ಎಲ್ಲ ಹೆಂಗಿದ್ರಿ? ಚಳಿ ಎಲ್ಲ ಇತ್ತ ನಿಮ್ಮದಿ? ನಮ್ಮದಿ ಈ ಬದಿ ಚಳಿ ಇದ್ದಿತ್ತಪ್ಪ ಸ್ವಲ್ಪ ಅಷ್ಟೇ ಅಂತ ಇದಿಲ್ಲ, ಹಂಗೆ ಖಡಕ್ ಚಳಿ ಅಂತ ಇಲ್ಲ. ಮಧ್ಯಾಹ್ನ ಈಗ ಊಟಕ್ಕಂದೀಗ ರಪ್ಪ ಇದನ್ನ ಕಲಸಿ ಇಟ್ರೆ ಸಾಯಂಕಾಲಕ್ಕೆ ಒಳ್ಳೆ ಹಿಡಿತಲ್ಲ, ಮತ್ತೆ ಲಾಯ್ಕ್ ಆತ್ ನೋಡಿ. ಉಪ್ಪು ಖಾರ ಎಲ್ಲ ಸಮ ಹಿಡಿದ್ರೆ ಒಳ್ಳೆ ಆತ್. ಅದು ಅಡ್ಕಲ್ ಉಂಟಲ್ಲ. ದೊಡ್ಡ ದೊಡ್ಡ ಪೀಸ್ ಮಾಡಿದ್ರು ಆಯ್ತು. ನಾವು ಮಾಡಿದ ವಿಡಿಯೋ ಎಲ್ಲ ಹೆಂಗಾತಿತ್ತು ಅನ್ನೋದು ಹೇಳಿ ಮಾರೆ. ನಿಮಗೆಲ್ಲ ಇಷ್ಟ ಆದ್ರೆ ಸಬ್ಸ್ಕ್ರೈಬ್, ಲೈಕ್, ಶೇರ್ ಎಲ್ಲ ಮಾಡೋದು ಮರಿಬೇಡಿ. ಕಾಂಬ ಒಳ್ಳೊಳ್ಳೆ ವಿಡಿಯೋ ಹಾಕು ಟ್ರೈ ಮಾಡಿ.
ಫುಲ್ ಆಯ್ತು, ಫುಲ್ ಆಯ್ತು, ತುಂಬಿ ತುಳುಕ್ತಾಯ್ತು. ಲಾಯ್ಕ್ ಮಾಡಿ ಮಿಕ್ಸ್ ಮಾಡ್ಕೊಳಕ್ಕೆ ಎಷ್ಟು? 4 ಪ್ಯಾಕೆಟ್ ಇತ್ತಾ?
ಆಯ್ತು.
5 ಪ್ಯಾಕೆಟ್ ಇತ್ತು 4 ಕೆಜಿಗೆ. ಅದಕ್ಕೆ ಒಂದು 2 ಲಿಂಬಿ.
ಹೆಣ್ಣದು ಕಲರ್ ಬಿಡುತ್ತದೆ.
ಪರಿಮಳ ಬತ್ತಿತ್ತು. ಈಗ ಲಾಯ್ಕ್ ಮಾಡಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದಕ್ಕೆ ನೀರು.
ಮತ್ತೆ ಬೇಕಾದ್ರೆ ಮೊಸರು ಹಾಕು. ಚೂರು ಹಾಕು. ಹಾಕು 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 ಹಾಕು.
ನೀರು ತಗೊಂಡಿದ್ದೀರಾ?
ಲಾಯ್ಕ್ ಮಿಕ್ಸ್ ಆಯ್ತು. ಮೊಸರು ಮತ್ತೆ ಮೊಟ್ಟೆ ತಪ್ಪು ಕೊಯ್ದ ಒಬ್ಬ ಈಗ ಬಂದ ಬಂದ. ಅಣ್ಣ. ಬಂತು, ಮೊಸರು ಬಂತು, ಮೊಸರು ಮೊಸರು ಮತ್ತು ಮೊಟ್ಟೆ. 2 ಮೊಟ್ಟೆ, 1 ಪ್ಯಾಕ್ ಮೊಸರು. ಈಗ ಲಾಯ್ಕತ್. ಕಾಂಬ ಕಾಂಬ. ಇದು ಸ್ವಲ್ಪ ಡ್ರೈ ಆದಂಗೆ ಆಯ್ತು ಮಸಾಲ.
ಆಯ್ತಂದ್ರೆ
ಈಗ ಲಾಯ್ಕತ್ತ ಕಾಂಬ.
ಓಪನ್ ಮಾಡಿ ಮೊಸರು.
ಜಾಸ್ತಿ ನೀರಾದ್ರೆ
ಹಾಂ ಹೌದು, ನೀರಾದ್ರೂ ಆಯ್ತು ಆಗಿರ್ತದೆ ಸಾಯಂಕಾಲ ತನಕ.
ಸಂಜೆ ತಪ್ಪಾಗ್ತದಲ್ಲ.
ಫ್ರಿಜ್ಜಲ್ಲಿ ಇಟ್ಟು ಹೋಯ್ತು.
ಹೌದು, ಹೋಯ್ತು, ಹಿಟ್ಟಕ್ಕೂ ಹೋಯ್ತು. ಸಾಕ.
ಈಗ ಲಾಯ್ಕ ಆಯ್ತು, ಪಸಿ ಪಸಿ ಆಯ್ತು. ಇದೇನು ಸಂಜೆ ಒಂದು 7:30 8 ಗಂಟೆಗೆ ಬಪ್ಪುದು. ಮತ್ತೆಲ್ಲ ಸೆಟ್ ಎಲ್ಲ ಮಾಡೋಕಿತ್ತು. ಅದು ಇದು ಸೆಟ್ ಮಾಡೋಕೆಲ್ಲ ಸುಮಾರು ಹೊತ್ತಾಯ್ತು. ಸ್ಟಿಕ್ ಗಿಕ್ ಎಲ್ಲ ಇತ್ತಪ್ಪ. ನಾವು ಕಾಣ್ಲಿ, ಇದು ಫಸ್ಟ್ ಕಂಡದಿಲ್ಲ ನೋಡಿ. ಸ್ಟೀಲ್ ಇದು ರಾಡ್.
ಸ್ಟ್ಯಾಂಡ್ ಎಲ್ಲ ರೆಡಿ ಆಯ್ತು.
ಉಂಟು ಸ್ಟ್ಯಾಂಡ್ ಕೆಲವರು ಹೇಗೆ ನೆಲದಲ್ಲಿ ಇರುತ್ತೆ. ಡೌನ್ ಟು ಅರ್ತ್
ಸ್ಟಿಕ್ ಇತ್ತು, ಸ್ಟಿಕ್ ಇಡುದಾರೆ ಇದು ಹಿಡ್ಕ ಮತ್ತೆ ಸೆಟ್ ಮಾಡಕ್ ತೆಗಿಯೋದು ಒಂಚೂರು ತೋರ್ಸು ಹೆಂಗ.
ನೋಡಿ.
ಹೀಗೆ ಸೆಟ್ ಮಾಡಿ ಈ ಸ್ಟಿಕ್ಕಿಗೆಲ್ಲ ಸಿಕ್ಸಿ ಹಿಂಗೆ
ಮೂರೇ ಅಲ್ಲ ಅಣ್ಣ ಇರುದು, ಅದ್ರಲ್ಲಿ ಎಷ್ಟು ಸಿಕ್ಸ್
ಹಿಂಗೆ
ಹಾಗೆ ಹೌದೌದು.
ಹೀಗೆ.
ಇಲ್ಲ, ಅರ್ಧ ತಂದೂರಿ ಆಗಿಲ್ಲ, ಬ್ಯಾಕ್ ನೆಕ್ ಆಗಿ ಉಂಟದು.
ಇದ್ರಲ್ಲೆಲ್ಲ ಮಾಡ್ಲಿಲ್ಲ, ಫಸ್ಟ್ ಟೈಮ್. ಹೆಂಗತ್ ಕಾಂಬ ಇದೇ ಒಳ್ಳೇದು.
ಹೈಟ್ ಉಂಟು.
ಹಿಡ್ಕಂಕೆಲ್ಲ ಒಳ್ಳೆ ವ್ಯವಸ್ಥೆ ಇತ್ತು ಅವು.
ಹಾಗೆ ತಂದೂರಿ ಕೆಳಗೆ.
ಎಲ್ಲ ರೆಡಿ ಆಯ್ತು, ಕಲಸಿ ಎಲ್ಲ ಇಟ್ಟಾಯ್ತು.
ಮೊಸರು ಸುಮ್ಮನೆ ಓಪನ್ ಮಾಡಿದ್ರು.
ಒಳ್ಳೆ ಪರಿಮಳ ಬತ್ತಿತ್ತು, ಒಳ್ಳೆ ಪರಿಮಳ.
ಮೊಸರು ವೇಸ್ಟ್ ಓಪನ್ ಮಾಡಿದ್ರು.
ಇದು ಇಲ್ಲಿ ಅದು ಮತ್ತೆ ಬೇಕಾಗ್ತಲ್ಲ, ನಮ್ದು ಹಂದಿಗಳು ಬರ್ತಾರಲ್ಲ.
ಎಲ್ಲ ಕ್ಲೀನ್ ಮಾಡಿ ಇಡುವ ಈಗ. ಮತ್ತೆ ಸಾಯಂಕಾಲ ಸಿಕ್ಕುವ. ಎಲ್ಲ ಹೊಗೆ ಆಡ್ಸೋಕೆಲ್ಲ ಜನ ಬೇಕು ನಮ್ದು. ಜನ ಎಲ್ಲ ಇದ್ರು, ಇಲ್ಲೊಬ್ಬರು ಇದ್ರು, ಇಲ್ಲೊಬ್ಬರು ಇದ್ರು, ಎಲ್ಲ ಜನ ಫುಲ್ ಇದ್ರು.
ಹೋಗಿ ಹಾಕಿ.
ಸಾಯಂಕಾಲ ಎಲ್ಲ ರೆಡಿ ಆಯ್ತು. ಗೆಂಡಕ್ಕೆ ಮತ್ತೆ ಕರ್ಪೂರ ಹಾಕಿಟ್ಟಿದ್ದು ಹಿಡುವಲ್ವರಿ ಕಾಂಬ ಕಾಂಬ ಸ್ವಲ್ಪ ಗೆಂಡಗೆಲ್ಲ ಬೆಂಕಿ ತಾಂಗ್ರ ಮೇಲೆ ಕಡಿಕೆ ಇದು ಇತ್ತು, ಹೇರ್ ಡ್ರೈಯರ್ ಇತ್ತು, ಅದ್ರಂಗೆ ಸ್ವಲ್ಪ ಗಾಳಿ ಹಾಕಿ ಎಲ್ಲ ಸೆಟ್ ಮಾಡಿ ಮತ್ತೆ ಹಂಗೆ ಮಾಡಿ.
ಚೂರು
ನಮ್ ದಣಿ ಇಲ್ಲಿದ್ರು ದಣಿ.
ಎಂತದ?
ಟೆಕ್ನಾಲಜಿ
ಕರ್ಪೂರ ಭಯಂಕರ ಉಂಟು.
ಅದು ಒಕ್ಕಲಿಕ್ಕೆ ಎಂತದ್ದು ಉಂಟು.
ಮಾಡ್ತಾ.
ಹಾರ್ಡ್ ವರ್ಕ್ ಎಲ್ಲ ಮಾಡುದಿಲ್ಲ, ನಾವೆಲ್ಲ ಸ್ಮಾರ್ಟ್ ವರ್ಕ್ ಮಾಡೋದು. ನೋಡಿ ಹೀಗೆ ಮಾಡ್ಬೇಕು. ಇದು ಹೇರ್ ಡ್ರೈಯರ್. ಯಾರು ಎಂತಲ್ಲ, ಯಾರು ಗಾಳಿ ಹಾಕ್ತಾರೆ ಅಂತ ಇದು ಸುಲಭ ಅಂತ. ಇದು ಬಂದ.
ಇಲ್ಲ. ಅದು ಒಂದ್ಸಲ ಸೆಟ್ ಆದ್ರೆ ಅಷ್ಟೇ ಇರುವುದಿಲ್ಲ.
ಇಲ್ಲ ಇಲ್ಲ, ಮೇನ್
ಓಹ್,
ಬಿಡು ಬಿಡು, ಬಂದ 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 ಒಂದು ನೈಲಾನ್ ಹಂಗೆ.
ಇದಾ?
ಹಾಂ,
cotton
ಇದು ನೈಲನ್ ಕಾಟನ್ ಅಲ್ಲ
ನೈಲಾನ್ ಅಲ್ಲ ಅದು.
cotton
ಇದು.
ಹೌದು, ನೈಲಾನ್ ಅಲ್ಲ ಅದು.
ಇದು ಒಂದು ಸ್ವಲ್ಪ ಇದು ಹಾಗೆ ಉಂಟು,
cotton ಮಿಕ್ಸ್ ಟೈಪ್ ಅದು.
ಕ್ರಾಸ್ ಏನು
ನಂದು ಪ್ಯೂರ್ ನೈಲಾನ್ ಇದು.
ಹಾಂ, ಈಗ ಹಾಕುವ, ಜಲ್ದಿ ಹಾಕುವ. ಅದು ಮಿಕ್ಸ್ ಮಾಡಿದ್ಯಾ?
ಬೇಡವಾ?
ಮಿಕ್ಸ್ ಮಿಕ್ಸ್ ಸ್ವಲ್ಪ ಇರಲಿ, ಹೀಗೆ ಇರಲಿ, ಹಾಕುವ ಅದ್ರ ಮೇಲೆ.
ಸ್ವಲ್ಪ ಗಾಳಿ, ಚೂರು ಹಾಕುವ ಗಾಳಿ, ಒಂಚೂರು ಇಡಿ
ಹಾಂ,
ಆಚೆ ತಿರುಗಿಸು ಫ್ಯಾನ್ ಅಲ್ಲ,
ಆಚೆ. ಇಂಟ್ರದಲ್ಲಿ ಚೂರು ಬೇಕಲ್ಲ ಇದು.
ತಮ್ನೇಲ್
ಎಂತ ಕಷ್ಟ ಮಾರೆ ಒಂದು ತಂದೂರಿ ಮಾಡುದಂದ್ರೆ ಭಾರಿ ಕಷ್ಟ. ಎಷ್ಟರಲ್ಲಿ ಇತ್ತದು?
ಬೆಂಕಿ ಹಾಕೊಂಡು
ಎಲ್ಲ ಕೆಂಪಾಯ್ತು. ಇದೆಂತ ಬಟರ
ಬಟರ್ ಅದು
ಬಟರ್ ಮತ್ತೆ
ಬಿಲ್ಲಿಗೆ ಗದೆ ಮಾಡ್ಬೋದು ಇದ್ರಲ್ಲಿ. ರಾತ್ರಿ ಇಟ್ರಿ
ಕಬಾಬ್ ಆಗಿದ್ರೆ ಇಷ್ಟೊತ್ತಿಗೆ ಸುಮಾರು ಖಾಲಿ ಆಗ್ತಿತ್ತು ಗ್ಯಾರಂಟಿ.
ಬರ್ರ ಮನುಷ್ಯ ಮೂಲೆ ಸಿಗ್ತಿತ್ತು ಅಣ್ಣ.
ತೆಗೀದು ಹೇಗೆ? ಇದು ತೆಗೀದು ಹೇಗೆ?
ಯಾವುದು
ಬಿಸಿ ಆಯ್ತಾ ಇದು ಅಷ್ಟು ಬೇಗ?
ಬೇಡವಾ?
ಇಲ್ವಾ?
ತೆಗೀರಿ, ಸಾಕು ಸಾಕು.
ಇಲ್ಲ. ಹಾಂ ಹಾಂ ಹಾಂ, ಕೊಡು ಬಿಸಿ ನಿಮಗೆ.
ಎಂತ ಅದು? ಆ ಮುರ್ಕಿಸಿ ಮುರ್ಕಿಸಿ ಹಾಕಿ.
ಈಗ ಫಸ್ಟಿಗೆ ಇದಕ್ಕೆ ಬಟರ್ ಎಲ್ಲ ಹಚ್ಚಬೇಕು, ಇಲ್ಲಾಂದ್ರೆ ಅಂಟಿ ಕೂರ್ತದೆ ಅದಕ್ಕೆ.
ಅಂಟದು ಈಗ ಜಾಸ್ತಿ ಕೆಂಪಾದ್ರೆ ಅಂಟ್ತದ ಅದು.
ಏ ಹಾಕಣ.
ಅದ ನೀವು ಎಂತ ನೀವು ಮುಚ್ಚಲ್ಲ ಎಲ್ಲ ಮುಚ್ಚಿಲ್ಲ ಒಂದು.
ಹೌದು,
ಹೌದಾ? ಎಂತಾರು ಬಿದ್ರೆ ಮಾರೆ.
ಜಾಸ್ತಿ ಆಚೆ ಬೇಡ ಅಣ್ಣ, ಮತ್ತೆ ನಡು ನಡುವಲ್ಲಿ ಹಾಕಿದ್ರೆ ಮೂರು ಮೂರು.
ಮೂರು ಮೂರು ಹಾಕು. ಮೂರು ಚೆನ್ನ ಇದು ಚೆನ್ನ ಮೂರು, ಹಾಂ ಸಾಕು.
ಚಿಕನ್ ಲೆಗ್ ಪೀಸ್
ಅದೆಲ್ಲ ಮತ್ತೆ ಹಾಕ್ಬೋದಿತ್ತು, ಫಸ್ಟಿಗೆಲ್ಲ ಬೇಡ ಇತ್ತು ಲೆಗ್ ಪೀಸ್ ಎಲ್ಲ.
ಯಾವುದು?
ಹತ್ರ ಆಗ್ಲಿಲ್ಲ ಚೂರು.
ಅದು ಬಿಸಿ ಆಗ್ತದಲ್ಲ,
ಒಂದು ಸೈಡ್ ಬಾಯಾಗ ನೀರು ಬತ್ತು ಮಾರೆ.
ಅದು ಬಿಸಿ ಹೋಗ ಅದು ಬಿಸಿ ಆಗುತ್ತೆ.
ಆಚೆ ಎರಡೇ ಸಾಕೇನ, ಸಾಕು.
ಇಲ್ಲಿ ಒಂದು ಹಾಕು ಸಾಕು.
ಅದು ಆಚೆಗೆ ಇದಿಲ್ಲ ಗೆಂಡ
ಬಿಸಿ ಆಗ್ತದಲ್ಲ,
ಬಿಸಿ ಬೇಯ್ಬೇಕಲ್ಲ ಈಗ.
ಸಾಕು.
ಒಂದು ಟ್ರಿಪ್ ಆಯಿತು, ಇನ್ನೊಂದು ನೆಕ್ಸ್ಟ್ ಟ್ರಿಪ್. ಫಸ್ಟಿಗೆ ಎಲ್ಲ ಆದ್ಮೇಲೆ ಒಂದು ಟೇಸ್ಟ್ ಕಂಬ ಹೆಂಗಿತ್ತು ಕಂಬ.
ಕೈ ತೊಳಿ ಮಿಷನ್.
ಬಿಸಿ
ಬಟ್ಟೆ ಇಲ್ಲ ಅವ,
ಬಟ್ಟೆ ಒಂದು
ಒಂದು ಬಟ್ಟೆ ತರಬೇಕು ಮಾರೆ. ಆ ತರುದು ಅಲ್ಲಿ ಇದ್ರಲ್ಲಿ ಉಂಟಲ್ಲ ಸಿಂಕ್ ಹತ್ರ.
ಹಾಂ, ಅದು ಹೊಸದು.
ಮನೇಲಿ ವಿಡಿಯೋ ನೋಡಿದಂದ್ರೆ ಗೊತ್ತು ಮನೇಲಿ.
ಮನೆಯಲ್ಲಿ ತೋರಿಸಬಾರ್ದು.
ಆಗಿದ್ದು ಬೆಂಕಿ.
ಇಲ್ಲಿ ಇಲ್ಲಿ ಬೆಂಕಿ ಇಲ್ಲಿ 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 ಅಲ್ಲಿ ಅಲ್ಲಿ ಸರಿ ಆಗ್ತದ ಇಲ್ಲಿ.
ಆ ತಿರ್ಗಿಸ್ಲಿಕ್ಕೆ ಇದು ಬೇಕಲ್ಲ ಚಿಮಟ, ಅದು ಅದ್ರಲ್ಲಿ ಅದು ಕೊಟ್ಟದ ತಿರ್ಗಿಸೋದು ಬೇಡ, ಕರ್ಪಲಿಲ್ವಾ?
ಅದಾ ನೋಡ ಮಾಮ ಚೂರು.
ತಿರುಗಿಸಿ ತಿರುಗಿಸಿ. ಹಾಂ, ನೋಡ.
ಆಯ್ತು.
ಹಾಂ, ಸರಿ ಆಯ್ತು. ಅಷ್ಟು
ಏ ತಿರ್ಗಿಸಿ, ಅದು ಕಲರ್ ಬರಲಿ, ಯಾವೆಲ್ಲ ಪುಟ್ಟ ತೆಗಿ.
ಎಂತಕ್ಕೆ ಎಲ್ಲ ತಿರುಗಿಸ. ಹಾಂ, ನಾನು ಹೋಗ್ತೇನೆ.
ತುಪ್ಪ ತುಪ್ಪ ಮೈಪು ಬೇಕಿತ್ತು
ಹಾಂ, ಯಾವುದಕ್ಕೆ
ಇದ್ರ ಮೇಲೆ.
ತಿರುಗಿಸಿ ಹಾಕಿದ್ದಕ್ಕೆ?
ಪರಿಮಳ ಬರ್ತಿತ್ತಲ್ಲ ಮಾರ್ರೆ.
ಹೌದೌದು,
ಹ್ಞೂ, ಹೌದಾ, ಹಾಕ್ತೇನೆ.
ಇದಕ್ಕೆ ಬಟರ್ ಲ್ಯಾಪ, ಬಟರ್ ಲ್ಯಾಪ.
ಚೂರು ಬಟರ್ ಬರಲಿ,
ಸುಬ್ಬವ್ರೇನು ಬರಲಿಲ್ಲ.
ಬಂತು ಬಂತು ಬಂತಲ್ಲ, ಗಂಟೆ ಎಂತ ಆದದಷ್ಟೇ.
ಫಸ್ಟ್ ಟೈಮ್ ನಾವು ಮಾಡುದು.
ಅದು ಸ್ವಲ್ಪ ಪಸ ಪಸ ಬರಬೇಕು.
ಅಷ್ಟು ಕರೆಕ್ಟ್ ಹೋದರೆ ಸರಿ ಆಗ್ತದೆ.
ಚೂರು ಇಬ್ರು ಕೈ ತೆಗೀರಿ ನೋಡು.
ಬೇಯ್ದ್ರೆ ಸಾಕು. ಇಲ್ಲ,
ಹಾ, ಕಬಾಬ್ ಅಲ್ಲ ಎಂತ ತಂದೂರಿ.
30 ಮಾಡಿದ್ರಲ್ಲ,
30 30.
30, 60, 90
ನಮ್ಮ ಅಣ್ಣ ನೋಡಿ, ಅಣ್ಣ ಅಣ್ಣ ಬಟರ್ ಹಚ್ಚವನೆ. ಆ
ಕರ್ಪು.
ಆ ನಾಳೆ ಇಲ್ಲೇ ಹತ್ತಿರದಂಗೆ ಕೆಲಸ, ಲೇಟ್ ಹೇಳುದು, ಶುರು ಮಾಡುದು ಹಗೂರ.
ತಿಂಡಿ ತಿನ್ನೋದು ಮೂಕಾಂಬಿಕಾ ಮೂಕಾಂಬಿಕಾ ಹೋಟೆಲಲ್ಲಿ ತಿಂಡಿ ತಿನ್ನೋದು ತಿಂದ್ರೆ ತಿರುಗಿಸುವುದಿಲ್ಲ.
ಇವತ್ತು ಹೆಚ್ಚಾರೆ ಸ್ವಲ್ಪ ಇಡುದು, ನಾಳೆಗೆಲ್ಲ ಬೇಕತ್ತಲ್ಲ.
ಇವರನ್ನೆಲ್ಲ ಸೈಡ್ ಹಾಕುವ, ಸೈಡ್ ಅವರನ್ನು ಮಧ್ಯದವರು.
ಇನ್ನೊಂದು ಇಬ್ರು ಜನ ಬಪ್ಕಿದ್ರು, ಲೇಟ್ ಆಗ್ತೇನೋ ಗೊತ್ತಿಲ್ಲ.
ಕ್ಯಾಮ್ರಾ ಲೈಟ್ ಲೈಟ್ ಚೂರು
ಹೊಗೆ ಹೋಗ್ತಾ ಉಂಟು, ಕರಡ್ತಾ ಉಂಟು.
ಇದಕ್ಕೆ ಚೂರು ನಡುಗೆ ಹಾಕ್ಬೇಕು.
ಇದು ವಿಡಿಯೋ ಎಲ್ಲ ಕಟ್ ಮಾಡಲಿಕ್ಕೆ ಕೆಲವು ಕೆಲಸ ಉಂಟು.
ನೀವು ಫುಲ್ಲು ವಿಡಿಯೋ ನೋಡ್ಬೇಕು.
ಒಂದು ರೌಂಡ್ ಆಯ್ತು, ಒಳ್ಳೆ ಟೇಸ್ಟ್ ಇದ್ದಿತ್ತು ಮಾತ್ರ. ನಮ್ದು ಇವರೆಲ್ಲ ಬಂದಿರು, ಸಾಹುಕಾರ ಬಗ್ಗೆಯವರೆಲ್ಲ ಇಲ್ಲಿದ್ರು. ಕಣಿ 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 ಇವ್ರನ್ನೆಲ್ಲ ನೀವು ಮಣಿಪಾಲ್ದಂಗೆಲ್ಲ ಕಂಡೀರಿ ಮಾತ್ರ, ಗ್ಯಾರಂಟಿ. ಒಳ್ಳೆ ಟೇಸ್ಟ್ ಆಯ್ತು ಮಾತ್ರ, ಉಪ್ಪು ಖಾರ ಎಲ್ಲ ಒಳ್ಳೆ ಹಿಡ್ದಿತ್ತು.
ಕಾಕಿ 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 ಅಂಗಿ
ಇದು ಎರಡನೇ ರೌಂಡ್ ಈಗ ಆತಾಯ್ತು.
ನಮ್ಮದು ಅಲ್ಲ. ಹ್ಞೂ.
ಒಂಚೂರು ಇದು ಹಾಕ್ಬೇಕಿತ್ತ.
ಇದು ತಂದೂರಿ ಎಲ್ಲ ಸಮ ತಕೊಂಡಾಯ್ತು. ಒಬ್ರೊಬ್ರು ಒಂದೊಂದು ಬದಿ ಬಿದ್ಕೊಂಡಿರು, ಒಲ್ಲೊಬ್ರು ಕೂತ್ಕೊಂಡಿರು, ಇಲ್ಲೊಬ್ರು ಇದ್ರು. ಸ್ವಲ್ಪ ಉಳ್ದಿತ್ತು, ಒಂದ್ಸಲ ಉಳ್ದಿತ್ತೇನೋ ಅಲ್ಲಿತ್ತು, ಒಂದ್ಸಲ ಉಳ್ದಿತ್ತು. ಒಳ್ಳೆ ಆಯ್ತು, ಟೇಸ್ಟ್ ಎಲ್ಲ ಒಳ್ಳೆ ಇತ್ತು. ಇನ್ನು ಊಟ ಎಲ್ಲ ತಂದಿಟ್ಟಿತ್ತು, ಒಂದು ಊಟ ಎಲ್ಲ ಮಾಡ್ಕೊಂಡು ಕಡೆಗೆ ಮುಚ್ಚೆ ಮಲ್ಕಮ್. ಹಾ, ಸೂಪರ್ ಆಯ್ತಮ್ರಿ ಎಲ್ಲ.
ಒಂದು ಒಂಚೂರು ಮುಖ ಬರಲಿ.
ನಂದು ತೆಗ್ದಾಗಿದೆ.
ಅಲ್ಲ, ನಮ್ ಚೂರು ಮುಗಿದ ವಿಡಿಯೋ ಇಲ್ಲಿಗೆ ಎಂಡ್ ಮಾಡುವ. ಮತ್ತೊಂದು ವಿಡಿಯೋ ಸಿಕ್ಕುವ, ಅಲ್ಲಿವರೆಗೂ ಬಾಯ್.
ಡೆಮೋ.